ಮಳೆಗೆ ನಲುಗಿದ ಕುಶಾಲನಗರ ತಾಲೂಕು ವ್ಯಾಪ್ತಿಯ ವಿವಿಧ ಭಾಗದ ಮಳೆಹಾನಿ ಪ್ರದೇಶಗಳಿಗೆ ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಭೇಟಿ ನೀಡಿದರು. ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿಯಲ್ಲಿ ಮಳೆಯಿಂದ ಕುಸಿದ ಮನೆಗಳಿಗೆ ವೀಕ್ಷಿಸಿದ ಅಪ್ಪಚ್ಚು ರಂಜನ್ ಕುಟುಂಬ ಸದಸ್ಯರಿಗೆ ಧೈರ್ಯ ತುಂಬಿದರು. ನಂತರ ಅವಶ್ಯಕತೆ ಇರುವವರಿಗೆ ಆಹಾರದ ಕಿಟ್ ನೀಡಿದರು. ನಂತರ ಕುಶಾಲನಗರ ಸಾಯಿ ಬಡಾವಣೆ, ಕುವೆಂಪು ಬಡಾವಣೆಗೆ ಭೇಟಿ ನೀಡಿ ಪ್ರವಾಹ ತಡೆಗಟ್ಟಲು ನಿರ್ಮಿಸುತ್ತಿರುವ ಗೋಡೆಯನ್ನು ವೀಕ್ಷಿಸಿದರು. ಸಾಯಿ ಬಡಾವಣೆಯಲ್ಲಿ ನಿರ್ಮಾಣ ಹಂತದಲ್ಲಿರುವ ತಡೆಗೋಡೆ ಕಾಮಗಾರಿ ಪರಿಶೀಲಿಸಿದ ಅವರು ನೀರಾವರಿ ನಿಗಮದ ಅಭಿಯಂತರರಿಗೆ ಅಗತ್ಯ ಸೂಚನೆಗಳನ್ನು ನೀಡಿದರು. ಕುವೆಂಪು ಬಡಾವಣೆಯಲ್ಲಿ ಈಗಾಗಲೇ ನಿರ್ಮಾಣಗೊಂಡಿರುವ ತಡೆಗೋಡೆ ಪರಿಶೀಲಿಸಿ ತಡೆಗೋಡೆ ಆವರಣದಲ್ಲಿ ನಿಂತಿರುವ ಮಳೆ ನೀರನ್ನು ಶೀಘ್ರವಾಗಿ ವಿಲೇವಾರಿ ಮಾಡುವಂತೆ ಸ್ಥಳೀಯ ಆಡಳಿತಕ್ಕೆ ನಿರ್ದೇಶನ ನೀಡಿದರು. ಇದೇ ಸಂದರ್ಭ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕರ್ತರನ್ನು ಭೇಟಿ ಮಾಡಿ ಚರ್ಚಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಇದ್ದ ಸಂದರ್ಭ ನೀಡುತ್ತಿದ್ದ ಮಳೆಹಾನಿ ಪರಿಹಾರಕ್ಕಿಂತ ಹೆಚ್ಚಿನ ಮೊತ್ತವನ್ನು ಇಂದಿನ ಕಾಂಗ್ರೆಸ್ ಸರ್ಕಾರ ನೀಡಲು ಮುಂದಾಗಬೇಕಿದೆ. ನಮ್ಮ ಸರ್ಕಾರದ ಅವಧಿಯಲ್ಲಿ 1 ಲಕ್ಷದಿಂದ 10 ಲಕ್ಷದವರೆಗೆ ಪರಿಹಾರ ನೀಡಿದ್ದೇವೆ. ಸಂತ್ರಸ್ತರಿಗೆಲ್ಲರಿಗೂ ಕಿಟ್ ಒದಗಿಸಲು ಕ್ರಮ ವಹಿಸಿದ್ದೆವು. ಇಂದಿನ ರಾಜ್ಯ ಸರ್ಕಾರ ಮನೆ ಕಳೆದುಕೊಂಡವರಿಗೆ 15 ಲಕ್ಷ ರುಗಳನ್ನು ಒದಗಿಸಲು ಮುಂದಾಗಬೇಕಿದೆ. ಕಾಂಗ್ರೆಸ್ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುವ ಮನಸ್ಸು ಮಾಡಬೇಕಿದೆ ಎಂದರು. ಈ ಸಂದರ್ಭ ನಗರ ಬಿಜೆಪಿ ಅಧ್ಯಕ್ಷ ಚರಣ್, ಪ್ರಧಾನ ಕಾರ್ಯದರ್ಶಿ ಮಧುಸೂದನ್, ಯುವ ಮೋರ್ಚಾ ಅಧ್ಯಕ್ಷ ರಾಮನಾಥನ್, ಪ್ರಧಾನ ಕಾರ್ಯದರ್ಶಿ ಸಚಿನ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಆರ್ಕೆ ಚಂದ್ರ, ಪುರಸಭಾ ಸದಸ್ಯರಾದ ಅಮೃತ್ರಾಜ್, ಜೈವರ್ಧನ್, ಡಿಕೆ ತಿಮ್ಮಪ್ಪ, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್, ಪುಂಡರೀಕಾಕ್ಷ, ಮಣಿ, ಹಾಸಿಫ್ ಸೇರಿದಂತೆ ಮತ್ತಿತರರು ಇದ್ದರು.
ಪಕ್ಷ ಬೆಳೆದಾಗ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗ್ತದೆ. ಏನೋ ಕೂತು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿ ಯಾರು ಪಕ್ಷದ ನಿಷ್ಠೆಯಿಂದ ಕೆಲಸವನ್ನು ಮಾಡಿದ್ದಾರೆ, ಪಕ್ಷಕ್ಕೆ ನಿಷ್ಠೆಯಿಂದ ಇಟ್ಕೊಂಡಿದ್ದಾರೆ ಅಂಥವರಿಗೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ತಾವು ನೋಡಿದಾಗೆ MP election ಕೂಡ ತಾವು ನೋಡಿದ್ದೀವಿ, 41,000 ಓಟು ಚಿಲ್ಲರೆ ನಾವು ಲೀಡನ್ನು ತಗೊಂಡಿದ್ದೇವೆ. ಈ ಬಿಟ್ಟಿ ಭಾಗ್ಯದ ಮಧ್ಯದಲ್ಲೂ ಕೂಡ ನಾವು ತಗೊಂಡಿದ್ದೇವೆ. ಅದು ಮೋದಿಯವರ ಹೆಸರಿನಲ್ಲಿ ಕೂಡ ನಮಗೆ ಬಂದಿದೆ ಅಂತ ಹೇಳುವಂಥದ್ದು ನಮಗೆ ನಂಬಿಕೆ ಇದೆ. ಅದೇ ರೀತಿ ವಿರಾಜ್ ಪಟೇಲ್ ಕೂಡ 32,000 ಚಿಲ್ಲರೆ ಓಟನ್ನು ತಗೊಂಡಿದ್ದೇವೆ. ಹಾಗಾಗಿ ಸುಮಾರು ನಮ್ಮ MP ಅವರು ಕೂಡ 1,39,000 ಓಟನ್ನು ಲೀಡನ್ನು ತರುವಂಥ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಇದರ ಶ್ರೇಯಸ್ಸು ನಮ್ಮ ಕಾರ್ಯಕರ್ತರಿಗೆ ಸಲ್ಲಬೇಕಾಗ್ತದೆ. ಕಾರ್ಯಕರ್ತರು ನಿರಂತರವಾಗಿ ಮನೆ ಮನೆ ಭೇಟಿ ಕೊಟ್ಟು ನಮ್ಮ ಪಕ್ಷದ ವಿಚಾರ, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿಯವರು ಮಾಡಿದಂಥ ಕೆಲಸವನ್ನು ಮನೆಗೆ ಮುಟ್ಟಿಸೋದ್ರ ಮುಖಾಂತರ ಹೆಚ್ಚು ಓಟು ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ನಮ್ಮ ಹಟ್ಟಿಹೊಳೆ, ಮುಕ್ಕೋಡು ಅಂಥ ಜಾಗದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ದಾರೆ. ಬಾಕಿ ಉಳಿದ ಕೆಲಸ ಇನ್ನೂ ಕೂಡ ಪ್ರಾರಂಭ ಮಾಡಿಲ್ಲ. ಇನ್ನು ನೆಕ್ಸ್ಟ್ ಇದಕ್ಕೆ ಮಾಡುವಂಥ ವ್ಯವಸ್ಥೆ ಮಾಡಬೇಕಾಗ್ತದೆ. ಅದು ಎಂಕ್ವೈರಿ ಆಗಬೇಕು ಅಂತ ನಾನು ಒತ್ತಾಯ ಆಗ್ತದೆ.
ಎಷ್ಟು ಹಣ ಬಿಡುಗಡೆ ಆಗಿದೆ, ಎಷ್ಟು ಖರ್ಚಾಗಿದೆ, ಎಲ್ಲೆಲ್ಲಿ ಖರ್ಚಾಗಿದೆ ಅಂತ ಹೇಳೋದನ್ನ ಎನ್ಕ್ವೈರಿ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾನೇ ಲೋಕಾಯುಕ್ತಕ್ಕೆ ಬರೆಯುವಂಥ ವ್ಯವಸ್ಥೆ ಮಾಡಬೇಕು ಅಂತ ಚಿಂತನೆ ಮಾಡಿದ್ದೀನಿ.
ಇಲ್ಲ ಸರ್.
ಇದು ಟೆಂಡರ್ ಫೈನಲೈಸ್ ಆಗಿದೆ. ಟೆಂಡರ್ ಫೈನಲೈಸ್ ಆಗಿ ಅದು 138 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಟೆಂಡರ್ ಆಗಿದ್ರು ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ಭಾಳ ಲೇಟ್ ಮಾಡಿದ್ದಾರೆ. ಆ ಟೆಂಡರು ಆದವನಿಗೆ ಕೂಡ ಕೆಲಸ ಮಾಡಲಿಕ್ಕೆ ಬಿಡಲಿಲ್ಲ ಅಂತ ಹೇಳುವಂಥದ್ದು ಕೂಡ ಕೂಗುಗಳು ಕೀರ್ತಿ ಬರ್ತಾ ಇದೆ. ಯಾಕೆ ಬಿಡಲಿಲ್ಲ ಏನು ಅಂತ ನಮ್ಗೆ ಗೊತ್ತಿಲ್ಲ. ನಾವು ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು 1.5 ವರ್ಷ ಆಯಿತು MLA ಇಂದ ಇಳಿದು. ಹಾಗಾಗಿ ಎಷ್ಟು ಪೇಮೆಂಟ್ ಆಗಿದೆ, ಏನಾಗಿದೆ ಅಂತ ಅದನ್ನು ಕೂಡ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಹಾಗಾಗಿ ಮಾಹಿತಿನ ಕೇಳ್ತೇನೆ, ಮಾಹಿತಿ ಕೇಳ್ತೇನೆ. ಕೊಡಲಿಲ್ಲ ಅಂತ ಹೇಳಿದ್ರೆ ನಾವು ಅದನ್ನು ಎನ್ಕ್ವೈರಿ ಮಾಡಬೇಕು ಅಂತ, ಕ್ರಮ ತಗೊಳ್ಬೇಕು ಅಂತ ಚಿಂತನೆ ಮಾಡ್ತೇನೆ.
ಸರ್, ಇವತ್ತು.